Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ತುಂಬ ದಿನ ಆಗೋಗಿತ್ತು vlog ಹಾಕಿ, ಹಾಗಾಗಿ ಇವತ್ತು ಒಂದು ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ನನ್ನ ಮಗನ ನೋಡಬೇಕು ಅಂತ ವೈಟಿನಲ್ಲಿ ಒಬ್ಬರು ಸಿಸ್ಟರ್ ಕೇಳಿದರು, ಹಾಗಾಗಿ ಒಂದೊಂದು ಕ್ಲಿಪ್ಪಿಂಗ್ ಕೂಡ ಆ್ಯಡ್ ಮಾಡಿದ್ದೀನಿ. ನೋಡಿ ಅವನು ಎಷ್ಟು ತರಲೆ ಅಂತ.
ಸುಮ್ಮನಿರೋ, ಮುಟ್ಬಾರ್ದು ಪಾಪ, ನಾನು ಇಳಿಸ್ಬಿಡ್ತೀನಿ ನಾನು ಕೆಳಗೆ.
ನೋಡಿದ್ರಲ್ಲ, ಇವನೇ ನನ್ನ ಮಗ. ಇತ್ತೀಚೆಗೆ ಪರಿಚಯ ಆಗಿರೋರು ನೋಡಿಲ್ಲ, ಹಳೆ ವ್ಲಾಗ್ಗಳಲ್ಲೆಲ್ಲ ಆಲ್ಮೋಸ್ಟ್ ಹಾಕಿದ್ದೀನಿ ಒಂದು ವಿಡಿಯೋಸು. ಬಟ್ ಇತ್ತೀಚಿನ ವ್ಲಾಗ್ಗಳಲ್ಲಿ ಸ್ವಲ್ಪ ಅವಾಯ್ಡ್ ಮಾಡಿದ್ದೀನಿ. ಯಾಕಂತಂದರೆ ತುಂಬ ಯಾಕೋ ಜಾಸ್ತಿ ಹುಷಾರಿಲ್ದಂಗೆ ಆಗ್ತಿತ್ತು, ಹಂಗಾಗಿ ಬೇಡ ಅಂತ ಅನ್ನಿಸ್ತಿತ್ತು ನನಗೇ. ಮತ್ತು ಒಂದು ಕೆಲವೊಬ್ಬರು ಕೂಡ ಹೇಳ್ತಾಯಿದ್ರು, ಜಾಸ್ತಿ ನಾ ಮಗುನ ವಿಡಿಯೋದಲ್ಲೆಲ್ಲ ತೋರ್ಸೋಕೆ ಹೋಗ್ಬೇಡ, ಆದಷ್ಟು ಅವಾಯ್ಡ್ ಮಾಡು ಅಂತನ. ಸೊ ಹಂಗಾಗಿ ಅವನ್ನ ಯಾವುದೇ ಕ್ಲಿಪ್ಪಿಂಗಲ್ಲಿ ಜಾಸ್ತಿ ತೊಗೊತಾ ಇರಲಿಲ್ಲ. ಸೊ ಇತ್ತೀಚಿನ ವಿಡಿಯೋಗಳಲ್ಲಿ ಅಷ್ಟೇ ಸ್ವಲ್ಪ ಅವಾಯ್ಡ್ ಮಾಡಿದ್ದೆ. ಸೊ ಹಂಗಾಗಿ ಇತ್ತೀಚೆಗೆ ಪರಿಚಯ ಆಗಿರೋರಿಗೆ ನನ್ನ ಮಗನ ನೋಡಿರೋದಿಲ್ಲ. ಹಾಗಾಗಿ ಕೇಳ್ತಾಯಿದ್ರು ವೈಟಿನಲ್ಲಿ ಒಬ್ಬರು ಸಿಸ್ಟರು, ವಿಡಿಯೋ ಹಾಕಿ ನೋಡಬೇಕು ಅಂತನ. ಸೊ ಹಂಗಾಗಿ ಇದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದೆ. ಇನ್ನು ಸಂಜೆ ಮೇಲೆ ಸ್ವಲ್ಪ ಮಳೆ ಬರೋದ್ರಿಂದ ಮತ್ತು ಜಾಸ್ತಿ ಚಳಿ ಇರೋದ್ರಿಂದ ಕಾಫಿ ಟೀ ಏನಾದರೂ ಬೇಕು ಅಂತ ಅನಿಸುತ್ತೆ. ಹಾಗಾಗಿ ನನಗೆ ಸ್ವಲ್ಪ ಟೀ ಮಾಡಿಕೊಂಡು ನನ್ನ ಮಗನಿಗೆ ಸ್ವಲ್ಪ ಹಾಲು ಕಾಯಿಸ್ಕೊಟ್ಟಿದ್ದೆ. ಇಬ್ಬರು ಕುಡ್ದ, ನಾನು ಟೀ ಕುಡ್ದಾದ್ಮೇಲೆ ಅವನು ಹಾಲು ಕುಡ್ದಾದ್ಮೇಲೆ ಸ್ವಲ್ಪ ಅವನು ರೂಮಲ್ಲಿ ಆಟ ಆಡ್ಕೊತಾ ಇದ್ದ. ಹಾಗಾಗಿ ಏನಾದರೂ ತಿನ್ನೋದಕ್ಕೆ ಅಂತ ಸ್ಪೆಷಲಾಗಿ ಏನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ಆಲೂಗಡ್ಡೆ ರೆಸಿಪಿನ ಟ್ರೈ ಮಾಡಿದೆ. ಬಟ್ ತುಂಬ ಚೆನ್ನಾಗಿ ಬಂದಿತ್ತು. ಸೇಮ್ ಗೋಬಿ ಟೈಪಲ್ಲಿ ಮಾಡ್ಕೊಳ್ಳೋದು, ಕೆಲವೊಂದು ಇಂಗ್ರೀಡಿಯೆಂಟ್ಸ್ಗಳನ್ನ ಮಾತ್ರನ ಹಾಕ್ಕೊಂಡು. ಸೊ ಹಂಗಾಗಿ ಬೋಂಡಾ ಬಜ್ಜಿ ತಿಂದು ಬೇಜಾರಾಗಿರೋರು ಇದು ಕೂಡ ಒಂದು ರೆಸಿಪಿನ ಟ್ರೈ ಮಾಡೋದು ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ಹಂಗಾಗಿ ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ವಿ, ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡು ನೋಡೋಣ, ಚೆನ್ನಾಗಿದ್ರೆ ರೆಸಿಪಿನ ಶೇರ್ ಮಾಡೋಣ, ಇಲ್ಲಾಂದರೆ ಬೇಡ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ತುಂಬ ಟೇಸ್ಟ್ ಚೆನ್ನಾಗಿ ಬಂದಿತ್ತು, ಹಂಗಾಗಿ ರೆಸಿಪಿ ಕೂಡ ಶೇರ್ ಮಾಡ್ತಾಯಿದ್ದೀನಿ.
ಈ ಆಲೂಗಡ್ಡೆ ರೆಸಿಪಿಗೆ ಸ್ವಲ್ಪ ಗೋಬಿ ಟೈಪಲ್ಲಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಬೇಕು. ಅದ್ರ ಜೊತೆಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕೊತ್ತಂಬರಿ ಸೊಪ್ಪು ಸಿಕ್ಕಿದ್ರೆ ಅದು ಕೂಡ ಆ್ಯಡ್ ಮಾಡ್ಕೊಳ್ಳಿ. ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡು ಇದ್ರ ಜೊತೆಗೆ ಆಲೂಗಡ್ಡೆನ ತೊಳೆದ್ಬಿಟ್ಟು ಚೆನ್ನಾಗಿ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ತುರ್ಕೊಬೇಕು. ಈ ಇದರಲ್ಲಿ ಈ ಚಿಪ್ಸ್ ಎಲ್ಲ ತುರಿಯೋದ್ರಲ್ಲಿ ಬರುತ್ತಲ್ಲ, ಕೊಬ್ಬರಿ ತುರಿಯೋ ಅಂತ ಇದರಲ್ಲಿ ತುರ್ಕೊಂಡಿದ್ದೀನಿ. ನೀಟಾಗಿ ತುರಿದು ಅದನ್ನು ಈ ನಾನು ಏನು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಚ್ಕೊಂಡಿದ್ನೋ ಅದರೊಳಗೆ ನೀಟಾಗಿ ಒಂದು ಎರಡು ಮೂರು ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಉದುದ್ರಾಗಿ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ಕಾರ್ನ್ಫ್ಲೋರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದನ್ನು ಕಲಸೋವಷ್ಟು ಎಷ್ಟು ಬೇಕೋ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಸ್ವಲ್ಪ ಅಡುಗೆ ಸೋಡಾ ಮತ್ತು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ನಿಮಗೆ ಖಾರದ ಪುಡಿ ಬೇಕು ಅಂತಂದರೆ ಖಾರದ ಪುಡಿ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ನಮ್ಮ ಪಾಪು ಸ್ವಲ್ಪ ಅವನು ಕೂಡ ತಿನ್ನೋದ್ರಿಂದ ನಾನು ಖಾರದ ಪುಡಿನ ಜಾಸ್ತಿ ಹಾಕ್ಕೊತಾ ಇಲ್ಲ. ಹಸಿರು ಮೆಣಸಿನ್ಕಾಯಿ ಸ್ವಲ್ಪ ಖಾರ ಇರೋದ್ರಿಂದ ನಾನು ಖಾರದ ಪುಡಿನ ಸ್ಕಿಪ್ ಮಾಡಿದ್ದೀನಿ. ಸೊ ಇದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಜೀರಿಗೆನ ಸ್ಕಿಪ್ ಮಾಡಿದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕು. ಸೊ ಅಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡ್ರೆ ಸಾಕು. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ಯಾಕಂತಂದರೆ ಆಲೂಗಡ್ಡೆ ಸ್ವಲ್ಪ ಅದೆಲ್ಲ ಫುಲ್ಲು ಮಿಕ್ಸ್ ಮಾಡಾದಮೇಲೆ ಸ್ವಲ್ಪ ಅದೇ ನೀರು ಬಿಟ್ಕೊಳ್ಳೋ ಥರ ಅನ್ನಿಸ್ತಾ ಇರುತ್ತೆ. ಸೊ ಹಂಗಾಗಿ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀಟಾಗಿ ಕಲಸಿಟ್ಕೊಂಡು ಇನ್ನು ಉಂಡೆ ಕಟ್ಟೋದಕ್ಕೆ ಬಂದ ಬರುತ್ತೆ ಅಂತ ಅನ್ನುವಾಗ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡು ಇನ್ನು ನೀವು ಬೋಂಡ ಎಲ್ಲ ಯಾವ ರೀತಿ ಕರಿತೀರೋ ಆ ಥರ ನೀಟಾಗಿ ಎಣ್ಣೆಯಲ್ಲಿ ಕರ್ಕೊಳ್ಳಿ. ಅದು ಸ್ವಲ್ಪ ಅದೇನೇ ತಳ ಬಿಡುತ್ತೆ. ಅಲ್ಲಿವರೆಗೂ ಕೂಡ ನೀವು ಸ್ವಲ್ಪ ಸೌಟೆಲ್ಲ ಹಾಕಿ ತಿರುಗಿಸೋದು ಆ ಥರ ಎಲ್ಲ ಮಾಡಬಾರ್ದು. ನೀಟಾಗಿ ಅದೇನೇ ಬೆಂದ್ಕೊಂಡು ಎಣ್ಣೆ ಬಿಟ್ಕೊಳ್ಳುತ್ತೆ. ಸೊ ಅಲ್ಲಿವರೆಗೂ ಹಾಗೆ ಬಿಡಬೇಕು. ಇನ್ನು ಸ್ವಲ್ಪ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಉರಿನ ಚೆನ್ನಾಗಿ ನೀವು ಹೆಂಗೆ ಬೋಂಡನ ಮಾಮೂಲಿ ಯಾವ ಥರ ಎಲ್ಲ ಮಾಡ್ಕೊತೀರೋ ಬೋಂಡ ಎಲ್ಲ ಆ ಥರ ನೀಟಾಗಿ ಕರ್ಕೊಳ್ಳಿ. ಆದಷ್ಟು ಉಂಡೆನ ಚಿಕ್ಕ ಚಿಕ್ಕದಾಗಿ ಹಾಕ್ಕೊಳ್ಳಿ. ತುಂಬ ತಿನ್ನೋದಕ್ಕೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇದು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ರೆಸಿಪಿನ, ಹಾಗಾಗಿ ನನಗೂ ಕೂಡ ತುಂಬ ಇಷ್ಟ ಆಯಿತು. ಸೊ ಆಲೂಗಡ್ಡೆನಲ್ಲಿ ತುಂಬ ವೆರೈಟಿ ವೆರೈಟಿ ರೆಸಿಪಿಗಳನ್ನ ಟ್ರೈ ಮಾಡ್ಬೋದು. ಸೊ ಇದನ್ನು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು. ಬಟ್ ಇನ್ನೂ ಮುಂದಕ್ಕೆ ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡ್ತಾ ಹೋಗ್ತೀನಿ. ಮುಂದಿನ ವ್ಲಾಗ್ಗಳಲ್ಲೆಲ್ಲ ಹಾಕ್ತಾ ಹೋಗ್ತೀನಿ ಯಾವ ಥರ ಇನ್ನು ರೆಸಿಪಿಗಳನ್ನ ಟ್ರೈ ಮಾಡ್ಬೋದು ಆಲೂಗಡ್ಡೆನಲ್ಲಿ ಅಂತ ಹೇಳ್ಬಿಟ್ಟು. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿತ್ತು. ಸೊ ಹಂಗಾಗಿ ನನ್ನ ಮಗನೂ ತುಂಬ ಇಷ್ಟಪಟ್ಟು ತಿಂದ, ನಮ್ಮ ಮನೆಯವ್ರು ಕೂಡ ತುಂಬ ಇಷ್ಟಪಟ್ಟು ತಿಂದರು. ಸೇಮ್ ಗೋಬಿ ಟೇಸ್ಟೇ ಬರುತ್ತೆ. ನೀವು ಇದನ್ನು ಎತ್ಕೊಂಡಾದಮೇಲೆ ಇದು ಗೋಬಿ ಸೆಕೆಂಡ್ ಸ್ಟೆಪ್ ಏನು ನಾವು ಸಾಸ್ಗಳನ್ನೆಲ್ಲ ಹಾಕಿ ಫ್ರೈ ಮಾಡ್ತೀವಲ್ಲ ಆ ಥರ ಕೂಡ ಮಾಡ್ಕೊಬೋದು. ನಿಮಗೆ ಫುಡ್ ಕಲರ್ ಬೇಕು ಅಂತಂದ್ರೂ ಕೂಡ ಆ್ಯಡ್ ಮಾಡ್ಕೊಬೋದು. ನಾನು ಪಾಪು ತಿನ್ನೋದ್ರಿಂದ ಸ್ವಲ್ಪ ಫುಡ್ ಕಲರ್ ಕೂಡ ಸ್ಕಿಪ್ ಮಾಡಿದ್ದೀನಿ ಇದರಲ್ಲಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸೊ ನನ್ನ ಮಗನೂ ತುಂಬ ಇಷ್ಟಪಟ್ಟು ತಿಂದ, ನಮ್ಮ ಮನೆಯವರು ತುಂಬ ಇಷ್ಟಪಟ್ಟು ತಿಂದರು. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ರಿಂದ ನನಗೂ ಕೂಡ ಟೇಸ್ಟ್ ತುಂಬ ಇಷ್ಟ ಆಯಿತು. ಸೊ ನಾನು ಸ್ವಲ್ಪ ಸಾಸ್ ಜೊತೆ ತಿನ್ಕೊಂಡ್ವಿ, ಯಾಕಂತಂದರೆ ನಾನು ಮತ್ತು ಏನು ಅದಕ್ಕೆಲ್ಲ ಎಕ್ಸ್ಟ್ರಾ ಒಗ್ಗರಣೆ ಎಲ್ಲ ಹಾಕೋದಕ್ಕೆ ಹೋಗಲಿಲ್ಲ. ಇನ್ನು ಮ ನೈಟು ಊಟ ಮಾಡೋದಕ್ಕಾಗೋದಿಲ್ಲ ಇದನ್ನೆಲ್ಲ ತಿಂದ್ಬಿಟ್ರೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಇಷ್ಟೇ ಸ್ಟೆಪ್ಪಲ್ಲೇ ನಾನು ಇದನ್ನು ಮುಗಿಸ್ಕೊಂಡೆ. ಮತ್ತು ಆಲೂಗಡ್ಡೆನಲ್ಲಿ ತುಂಬ ವೆರೈಟೀಸ್ನ ಟ್ರೈ ಮಾಡ್ಬೋದು, ಚೆನ್ನಾಗಿರೋ ಫುಡ್ಗಳನ್ನೆಲ್ಲ ಮಾಡ್ಬೋದು, ಸ್ನ್ಯಾಕ್ಸ್ಗಳನ್ನೆಲ್ಲ ರೆಸಿಪಿ ಕೂಡ ಟ್ರೈ ಮಾಡ್ಬೋದು. ಸೊ ಹಂಗಾಗಿ ನಾನು ಇದನ್ನು ಫಸ್ಟ್ ಟೈಮ್ ಮಾಡಿದ್ದು. ಯೂಟ್ಯೂಬಲ್ಲಿ ಕೆಲವೊಂದು ವೀಡಿಯೋಸ್ಗಳನ್ನ ನೋಡಿ ನಾನು ಇನ್ನು ಕೆಲವೊಂದು ರೆಸಿಪಿಗಳನ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ನಾನು ಕೂಡ ಯಾವುದನ್ನು ಯೂಟ್ಯೂಬಲ್ಲಿ ರೆಸಿಪಿಗಳನ್ನ ನೋಡಿದ್ರೆ ಟ್ರೈ ಮಾಡ್ತಿರ್ಲಿಲ್ಲ, ಯಾಕಂದರೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು. ನಮ್ಮ ಮನೆಯವ್ರ ರಿಯಾಕ್ಷನ್ನು ತುಂಬ ಕೆಟ್ಟದಾಗಿರುತ್ತೆ, ಯೂಟ್ಯೂಬಲ್ಲಿ ನೋಡ್ಕೊಂಡಿದ್ಯಾ ಇನ್ನು ಮುಗೀತು ನಮ್ಮ ಕತೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಯಾವುದನ್ನು ಟ್ರೈ ಮಾಡ್ತಿರ್ಲಿಲ್ಲ. ಇನ್ಮೇಲೆ ಟ್ರೈ ಮಾಡ್ತೀನಿ, ಎಕ್ಸ್ಪೆರಿಮೆಂಟ್ಗಳನ್ನ ಮಾಡ್ತೀನಿ ಅಡುಗೆಗಳನ್ನ. ಬಟ್ ಚೆನ್ನಾಗಿ ಬಂದರೆ ಮಾತ್ರ ನಿಮಗೆ ಶೇರ್ ಮಾಡ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂತಂದರೆ ನಿಜವಾಗ್ಲೂ ಶೇರ್ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಇನ್ನು ಅದನ್ನ ನಾವು ಏನು ಆಲೂ ರೆಸಿಪಿನ ಟ್ರೈ ಮಾಡಿದ್ದು ಅದನ್ನೆಲ್ಲ ತಿಂದಾದಮೇಲೆ ಸ್ವಲ್ಪ ಪಾತ್ರೆಗಳಿದ್ದು ಎಲ್ಲ ತೊಳ್ಕೊಂಡು ಇನ್ನು ಸ್ವಲ್ಪ ಸೊಪ್ಪೆಲ್ಲ ಸೋಸ್ಕೊಂಡು ಪಾಲಕ್ ಸೊಪ್ಪಲ್ಲಿ ಸ್ವಲ್ಪ ಮಶೊಪ್ಪು ಮಾಡ್ಕೊತಾ ಇದ್ದೀನಿ ನೈಟ್ ಊಟಕ್ಕೆ ಅಂತ ಹೇಳ್ಬಿಟ್ಟು. ಸೊಪ್ಪು ಕೂಡ ತುಂಬ ಫ್ರೆಶ್ ಆಗಿತ್ತು, ಹಂಗಾಗಿ ಸ್ವಲ್ಪ ಮಣ್ಣೆಲ್ಲ ಜಾಸ್ತಿ ಇದ್ದಿದ್ದರಿಂದ ನೀಟಾಗಿ ಅದನ್ನು ಸೋಸ್ಕೊಂಡು ಚೆನ್ನಾಗಿ ತೊಳೆದು ಒಂದೆರಡು ಮೂರು ಸಲ ಉಪ್ಪಾಕಿ ಇಟ್ಟಿದ್ದೆ. ಒಂದು ಹತ್ತು ನಿಮಿಷ ಉಪ್ಪಾಕಿ ಇಟ್ಬಿಟ್ಟು ಅದಾದಮೇಲೆ ಮತ್ತೇ ಸೊಪ್ಪು ನೀಟಾಗಿ ತೊಳೆದು ಈಗ ಕುಕ್ಕರ್ಗೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ ಮತ್ತು ಸ್ವಲ್ಪ ಉಪ್ಪು, ಅದ್ರ ಜೊತೆಗೆ ಅಡುಗೆ ಅರಿಶಿನ ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಅಲಸಂಡೆ ಕಾಳು ಕೂಡ ಬಳಸ್ಕೊಂಡಿದ್ದೀನಿ. ತೊಗರಿಬೇಳೆ ಬೇಡ ಇವತ್ತು ಅಂತ ಹೇಳ್ಬಿಟ್ಟು ಪ್ರತಿ ಸಲ ತೊಗರಿಬೇಳೆ ಹಾಕ್ಬಿಟ್ಟು ಮತ್ತು ಇದನ್ನು ಪಾಲಕ್ ಸೊಪ್ಪನ್ನು ಹಾಕ್ಬಿಟ್ಟು ಸ್ವಲ್ಪ ಮಶೊಪ್ಪು ಮಾಡ್ಕೊಂಬಿಡ್ತಿದ್ದೆ. ಇವತ್ತು ಸ್ವಲ್ಪ ಬೇಳೆ ಬೇಡ ಅದ್ರ ಜೊತೆ ಅದ್ರ ಬದಲಿಗೆ ಅಲಸಂಡೆ ಕಾಳನ್ನ ಬಳಸ್ಕೊಂಡು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ನಾನು ಕೂಡ ಹೀಗೆ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದೆ. ಪ್ರತಿ ಸಲ ನಾನು ಯಾವುದೇ ಅಡುಗೆ ಅಡುಗೆಗಳನ್ನ ಯೂಟ್ಯೂಬಲ್ಲಿ ಪೋಸ್ಟ್ ಮಾಡೋಕ್ಕಿಂತ ಮುಂಚೆ ನಾನು ಫಸ್ಟು ಅಡುಗೆ ಮಾಡಿ ಆ ಟೇಸ್ಟ್ ಚೆನ್ನಾಗಿದ್ದರೆ ಮಾತ್ರ ಪೋಸ್ಟ್ ಮಾಡ್ತೀನಿ, ಇಲ್ಲಾಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಸೊ ಹಂಗಾಗಿ ಇದು ಕೂಡ ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಹಂಗಾಗಿ ನಿಮಗೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೊಂಡಿದ್ದೆ. ಅದಾದಮೇಲೆ ಇನ್ನು ಸಂಜೆ ಮೇಲೆ ನಮ್ಮ ಮನೆಯವ್ರು ಸ್ವಲ್ಪ ಹೊರಗಡೆ ಹೋಗಿ ತರಕಾರಿ ಎಲ್ಲ ತಂದಿದ್ದರು. ನಾನು ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಟು ಬರೋ ಅಷ್ಟೊತ್ತಿಗೆ ನನ್ನ ಮಗ ಎಲ್ಲ ಕಿತ್ತೆಲ್ಲ ಒದ್ರೋಗ್ಬಿಟ್ಟಿದ್ದ. ಹಂಗಾಗಿ ಸ್ವಲ್ಪ ಎಲ್ಲ ಎತ್ತಿಡೋಣ ಅಂತ ಹೇಳ್ಬಿಟ್ಟು ಬಂದು ಎತ್ತಿಡ್ತಾಯಿದ್ದೀನಿ. ಸ್ವಲ್ಪ ಹಣ್ಣುಗಳು ಮತ್ತು ಕುರುಕು ತಿಂಡಿ ಎಲ್ಲ ತೊಗೊಂಬಂದಿದ್ರು. ಕುರುಕು ತಿಂಡಿ ಎಲ್ಲ ಅವ್ರದ್ದು, ಹಣ್ಣುಗಳೆಲ್ಲ ನನ್ನ ಮಗಂದು. ಸ್ವಲ್ಪ ನಾನು ಅವರು ಅದೇನೋ ಹೇಳ್ತಾರಲ್ಲ, ಹೆಣ್ಮಕ್ಳು ಗಂಡ ಮಕ್ಕಳು ತಿಂದ್ಬಿಟ್ಟಿದ್ದು ನಾವು ತಿನ್ನಬೇಕು ಅಂತನ. ಸೊ ಹಂಗಾಗಿ ನಾನು ಏನಿದ್ದು ಸರಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಯ್ತೀನಿ. ಸೊ ನನಗೆ ಅಂತಲೇ ಸಪ್ರೇಟ್ ಏನೂ ನಾನು ತರಿಸ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ಇದೇ ಬೇಕು ಅದೇ ಬೇಕು ಅಂತ ಹೇಳ್ಬಿಟ್ಟು.
ಸೊ ಹಂಗಾಗಿ ಹಣ್ಣನ್ನೆಲ್ಲ ಸ್ವಲ್ಪ ಒಂದು ಬುಟ್ಟಿಗೆ ಹಾಕಿ ಎತ್ತಿಟ್ಟು, ಇನ್ನು ತರಕಾರಿನೆಲ್ಲ ಸಪ್ರೇಟ್ ಎತ್ತಿಟ್ಟು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಮತ್ತು ಮೆಂತ್ಯ ಸೊಪ್ಪನ್ನೆಲ್ಲ ಸೋಸಿಡಬೇಕಾಗಿತ್ತು. ಹಾಗಾಗಿ ಅದು ಕೂಡ ಎಲ್ಲ ಸೋಸಿಟ್ಟೆ. ಅಷ್ಟೊತ್ತಿಗಾಗಲೇ ಸ್ವಲ್ಪ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಬೆಂದಿತ್ತು. ಇನ್ನು ಅದನ್ನು ಕೂಡ ಮಸ್ತ್ಬಿಟ್ಟು ಇನ್ನು ಸಾಂಬಾರು ಮಾಡಿ ಸ್ವಲ್ಪ ರೈಸ್ ಮಾಡಿಕೊಂಡೆ. ರೈಸ್ ಮಾಡ್ಕೊಂಡಾದ್ಮೇಲೆ ನಮ್ಮ ಮನೆಯವರು ಕೂಡ ನಾನು ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಅವರು ಸಾಂಬಾರನ್ನ ತಿರುಗಿಸ್ತಾ ಇದ್ದಾರೆ. ಇನ್ನು ಸಾಂಬಾರಿಗೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಇನ್ನು ಒಗ್ಗರಣೆಗೆ ಇಟ್ಟಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಅದ್ರ ಜೊತೆಗೆ ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಯಾವತ್ತೇ ಆಗಲಿ ಮಸೊಪ್ಪಿಗೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡಬೇಡಿ, ಅದು ಟೇಸ್ಟೂ ಚೆನ್ನಾಗಿರೋದಿಲ್ಲ. ಕೆಲವೊಬ್ಬರು ಇಷ್ಟಪಡ್ತಾರೆ, ಬಟ್ ಕೆಲವೊಬ್ಬರು ಇಷ್ಟ ಆಗೋದಿಲ್ಲ. ಸೊ ಹಂಗಾಗಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿ ಆದಷ್ಟು ನಿಮ್ಮ ಮಸೊಪ್ಪಿಗೆಲ್ಲ ಒಗ್ಗರಣೆ ಕೊಡಬೇಕಾದ್ರೆ. ಕೆಲವೊಬ್ಬರು ಇಷ್ಟ ಆಗುತ್ತೆ ನಮಗೆ ಅಂತ ಅನ್ನೋರು ಮಾತ್ರನ ಬೆಳ್ಳುಳ್ಳಿ ಕುಡಿಯೋ ಸೇರಿಸ್ಕೊಂಡು ಒಗ್ಗರಣೆ ಹಾಕ್ಕೊಳ್ಳಿ. ನಮಗೆ ಅದು ಟೇಸ್ಟು ಸ್ವಲ್ಪ ಇಷ್ಟ ಆಗೋದಿಲ್ಲ, ಹಂಗಾಗಿ ಬೆಳ್ಳುಳ್ಳಿನ ಸ್ಕಿಪ್ ಮಾಡಿದ್ದೀನಿ ನಾನು. ಇನ್ನು ಈರುಳ್ಳಿ ಎಲ್ಲ ಚೆನ್ನಾಗಿ ಬೆಂದಾದಾದಮೇಲೆ ನಾನು ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಒಂದು ಟೊಮೊಟೊ ಚಿಕ್ಕದು ಕಟ್ ಮಾಡಿ ಹಾಕ್ಕೊಂಡ್ರೆ ಸಾಕು. ಸೊ ಇನ್ನು ಅದೆಲ್ಲ ಸ್ವಲ್ಪ ಬಾಡಿಸ್ಕೊಂಡಾದ್ಮೇಲೆ ಅದಕ್ಕೆ ಟೇಸ್ಟ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಉಪ್ಪು ಮತ್ತು ಅಡುಗೆ ಅರಿಶಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಪೂರ್ತಿ ಫುಲ್ಲು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಬೆಂದು ಟೊಮೊಟೊ ಪೂರ್ತಿ ನೀರು ಬಿಟ್ಕೊಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡು ಸಾಂಬಾರನ್ನ ಎತ್ತಿ ಇನ್ನು ಒಗ್ಗರಣೆ ಎಲ್ಲ ಹಾಕ್ಕೊಂಡಾದಮೇಲೆ ಇನ್ನು ಸೊಪ್ಪೆಲ್ಲ ಸೋಸಿಟ್ಟಿದ್ನಲ್ಲ ಅದನ್ನೆಲ್ಲ ಒಂದು ಬಾಕ್ಸಿಗೆ ಎತ್ತಿಡೋಣ ಅಂತ ಎತ್ತಿಡ್ತಾಯಿದ್ದೀನಿ. ಇವೆಲ್ಲ ಸ್ವೀಟ್ ಬಾಕ್ಸ್ಗಳು ಸುಮ್ಮನೆ ಈಗ ಹೆಂಗೂ ಬಿಸಾಕ್ತೀವಲ್ವ, ಹಂಗಾಗಿ ಸ್ವಲ್ಪ ಈ ಥರ ಎಲ್ಲ ಸಪ್ರೇಟ್ ಎತ್ತಿಟ್ಕೊಳಕ್ಕಿರಲಿ ಅಂತ ಹೇಳ್ಬಿಟ್ಟು ಸ್ವೀಟ್ ಬಾಕ್ಸ್ಗಳನ್ನ ಈ ಥರ ಕೊತ್ತಂಬರಿ ಪುದೀನ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಇಡೋದಕ್ಕೆ ಅಂತ ಇಟ್ಟಿದ್ದೀನಿ. ಇನ್ನು ಸಾಂಬಾರು ಕೂಡ ಎಲ್ಲ ರೆಡಿ ಅದಾದಮೇಲೆ ನನ್ನ ಮಗುಗೆ ತಿನ್ನಿಸಿ ನಾನು ಕೂಡ ಊಟ ಮಾಡ್ಕೊತಾ ಇದ್ದೀನಿ. ಇವತ್ತಿನ vlog ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.